ನೋಡಿ, ಇವತ್ತು ಎಷ್ಟೊಂದು ಕಲೆಕ್ಷನ್ಸ್ ಬಂದಿದೆ ಅಂತಂದರೆ ತುಂಬಾ ಕಲೆಕ್ಷನ್ಸ್ ಬಂದಿದೆ. ಇದರಲ್ಲೂ ಅಷ್ಟೇ ಬಾರ್ಡ್ರ್ ಚೆಕ್ಸಲ್ಲಿ ಭಾಳ ಕಲರ್ಸ್ ಬಂದಿದೆ. ನಿನ್ನೆ ನೋಡಿದವ್ರಿಗಿಂತ ಇವತ್ತು ಭಾಳ ಸೀರೆಗಳು ನೋಡ್ಬೋದು. ನೋಡಿ, ಇದರಲ್ಲೂ ಅಷ್ಟೇ, ಈ ಬಟ್ಟೆನಲ್ಲೂ ಕೂಡ ಈ ಪ್ಯಾಟ್ರನಲ್ಲಿ ಕೂಡ ಬಂದಿದೆ, ಇದರಲ್ಲೂ ಬಂದಿದೆ. ಇದು ಕೂಡ ಅಷ್ಟೇ, ನನಗೆ ತುಂಬ ಇಷ್ಟ ಆಯಿತು ಈ ಪ್ಯಾಟ್ರನ್, ಭಾಳ ಚೆನ್ನಾಗಿದೆ. ಜಸ್ಟ್ ಜಸ್ಟ್ ನೋಡಿ, ಟೆಂಪಲ್ ಕೂಡ ಬಂದಿದೆ, ಟೆಂಪಲಲ್ಲೂ ಕೂಡ ಭಾಳ ಸೀರೆ ಬಂದಿದೆ. ಈ ಥರ ಸೀರೆಗಳು ತುಂಬ ಬಂದಿದೆ. ಇವತ್ತು ವೀಡಿಯೋ ಕೇವಲ ಒಂದು 5-6 ನಿಮಿಷದಲ್ಲೇ ಮುಗಿಸೋಣ ಅಂದ್ಕೊಂಡಿದ್ದೀನಿ. ಜಲ್ದಿ ತೋರಿಸ್ಬಿಡೋಣ ವೀಡಿಯೋನ, ಕಸ್ಟಮರ್ ಬಂದುಬಿಡ್ತಾರೆ. ಯಾಕಂದರೆ ಎಲ್ಲ ಮಾಡಿ ಬಿಲ್ಲಿಂಗ್ ಮಾಡ್ಕೊಳ್ಳೋಕ್ಕೆ ಲೇಟಾಗಿ ಬಿಡುತ್ತೆ. ಇದು ಕೂಡ ಅಷ್ಟೇ ನೋಡಿ, ಎಷ್ಟೊಂದು ಚೆನ್ನಾಗಿದೆ ಸೀರೆ. ಇದು ಜರಿ, ಪ್ಯೂರ್ ಜರಿಯಲ್ಲಿ ಮಾಡಿರೋದು, ತುಂಬ ಹೆವಿ ಕ್ವಾಲಿಟಿ ಜರಿ ಇದು. ಅಷ್ಟೊಂದು ಚೆನ್ನಾಗಿ ಬಂದಿದೆ ಕ್ವಾಲಿಟಿ ಮಾತ್ರ ಇದು. ನೀವು ನೋಡ್ಬೋದು ಈ ಸೀರೆನ ಭಾಳ ಹೆವಿ ಕಾಸ್ಟ್ಲಿ ಜರಿಯಲ್ಲಿ ತಯಾರು ಮಾಡಿದ್ದೀವಿ ಸೀರೆನ. ಅಷ್ಟೊಂದು ಚೆನ್ನಾಗಿದೆ ಸೀರೆ ಮಾತ್ರ ಇದು. ಈ ಡಿಸೈನ್ ಕೂಡ ಬಂದಿದೆ. ಇದು ಕೂಡ ಅಷ್ಟೇ ಟರ್ನಿಂಗ್ ಬಾರ್ಡ್ರಲ್ಲಿ ತುಂಬ ಒಳ್ಳೆಯ ಸೀರೆ. ಡಿಸೈನ್ ಇದನ್ನು ತೊಗೊಂಡು ನಾವು ಬೇರೆಯವ್ರ ತಗ ತೊಗೊಂಡು ಡಿಸೈನ್ ಇದನ್ನು ಹಾಕಿದ್ದು ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಭಾಳ ಕಸ್ಟಮರ್ ಕೇಳ್ತಾ ಇದ್ದರೆ. ಎಷ್ಟೊಂದು ಸೀರೆ ಬಂದಿದೆ, ಒಂದೊಂದೇ ಓಪನ್ ಮಾಡಿ ಎಷ್ಟು ಕಲರ್ಸ್ ಬಂದಿದೆ ಅಂತ ನಾನು ತೋರಿಸೋವಂಥ ಪ್ರಯತ್ನ ಮಾಡ್ತೀನಿ. ಭಾಳ ಚೆನ್ನಾಗಿರೋ ಸೀರೆಗಳು ಬಂದಿದೆ, ತುಂಬ ಒಳ್ಳೆ ಕ್ವಾಲಿಟಿ ಸೀರೆಗಳು ಬಂದಿದೆ. ನೋಡಿ, ಎಲ್ಲ ಸೀರೆಗಳು ಅಷ್ಟೇ, ಇದು ಕೂಡ ಅಷ್ಟೇ ಕಲರ್ಸ್ ಬಂದಿದೆ. ಇಲ್ಲಿ ಎಲ್ಲದರಲ್ಲೂ ಕಲರ್ಸ್ ಬಂದಿದೆ. ಬರ್ತಾನೆ ಇರುತ್ತೆ ಕಲರ್ಸ್ ಈ ಥರ. ನೋಡಿ, ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ಹೆವಿ ಕ್ವಾಲಿಟಿ ಬಟ್ಟೆ ಇದು. ಬಟ್ಟೆ ಮಾತ್ರ ಅಷ್ಟೊಂದು ಚೆನ್ನಾಗಿದೆ. ರೇಷ್ಮೆನಲ್ಲಿ ಯಾವ್ಯಾವ ಥರ ಸೀರೆ ಬಂದಿದೆ ಅಂತ ಎಲ್ಲ ಒಂದು ಓಪನ್ ಮಾಡಿ ಕಲರ್ಸ್ನ ಜಲ್ದಿ ಮುಗಿಸ್ಬಿಡ್ತೀನಿ. ನಿಮಗೂ ನೋಡೋದಕ್ಕೆ ಚೆನ್ನಾಗಿರುತ್ತೆ ಸೀರೆ ಯಾವ್ಯಾವ ಥರ ಬಂದಿದೆ ಅಂತ. ಎಷ್ಟೊಂದು ಸೀರೆ ಬಂದಿದೆ, ಇಷ್ಟು ಸೀರೆಗಳನ್ನ ಓಪನ್ ಮಾಡಿ ತೋರ್ಸೋಕ್ಕೆ ಲೇಟ್ ಆಗಿಬಿಡುತ್ತೆ. ಎಷ್ಟಾಗುತ್ತೋ ಅಷ್ಟು ಸಾಧ್ಯವಾದಷ್ಟು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಕೆಲವೊಂದು ಸರಿ ಇದ್ರ ಕಲರ್ ಇರೋಲ್ಲ ಈ ಬಟ್ಟೆ. ನೀವು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇವತ್ತು ಕಲರ್ಸ್ ನೋಡಿ ಎಷ್ಟು ಬಂದಿದೆ. ಇವತ್ತು ಬಂದಿರೋ ಕಲರ್ಸು ತುಂಬ ಕಲರ್ಸ್ ಬಂದುಬಿಟ್ಟಿದೆ ಇವತ್ತು. ನೋಡಿ, ಇದು ಕೂಡ ಅಷ್ಟೇ ಭಾಳ ಸೀರೆ ಬಂದಿದೆ. ಈಗ ಇದು ಕೂಡ ಅಷ್ಟೇ ಡಬಲ್ ವರ್ಪಲ್ಲಿ ಕ್ವಾಲಿಟಿ ಕೂಡ ಬೆಸ್ಟ್ ಇದೆ. ಕಲರ್ಸ್ ನೋಡಿ, ಇದರಲ್ಲಿ ಡಬಲ್ ಡಬಲ್ ಬಂದಿದೆ. ನಾನು ಭಾಳ ಸರಿ ತಿಳಿಸ್ದಂಗೆ ನಿಮಗೆ ಒಂದೊಂದು ಕಲರ್ ಇರೋಲ್ಲ. ಒಂದೊಂದು ಕಲರ್ ಬಂದಿದೆ ಅಂತಂದರೆ ತುಂಬ ದೊಡ್ಡ ಸೀರೆಗಳಾದರೆ ಒಂದೊಂದೇ ಇರುತ್ತೆ. ಈ ಪ್ರೈಸಲ್ಲಿ ಸೀರೆಗಳೆಲ್ಲ ಡಬಲ್ ಡಬಲ್ ಬಂದ್ಬಿಡುತ್ತೆ. ತ್ರಿಬಲ್ ರನ್ನಿಂಗ್ ಇರೋ ಕಲರ್ ಆದರೆ ಮೂರು ಕಲರ್ ಕೂಡ ಬಂದ್ಬಿಡುತ್ತೆ. ನೋಡಿ, ಈ ಥರ ಸೀರೆಗಳು ಇದ್ರಲ್ಲಿ ನೋಡ್ಬೋದು. ಈ ಬೆಂಟೆಕ್ಸ್ ಬಾರ್ಡ್ರಲ್ಲಿ ಈ ಕಲರ್ಸ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ.
ನೋಡಿ, ಈಗ ತೋರಿಸ್ತಿರುವಂಥ ಸೀರೆ ಕೂಡ ಅಷ್ಟೇ, ಇದು ಕೂಡ ಅಷ್ಟೇ ಡಬಲ್ ವಾರ್ಪಲ್ಲಿ ಹ್ಯಾಂಡ್ಲೂಮಲ್ಲಿ. ಈ ಪಲ್ಲು ಈ ನೋಡ್ಬೇಕು, ಈ ಬಟ್ಟೆ ಕೂಡ ಅಷ್ಟೇ ಭಾಳ ಸೂಪರ್ ಆಗಿದೆ ಸೀರೆ. ಇದರಲ್ಲೂ ಕಲರ್ಸ್ ಬಂದಿದೆ. ಈ ಪಲ್ಲು ನೋಡಿ, ಜರಿ ಕ್ವಾಲಿಟಿ ನೋಡ್ಬೋದು ಈ ಪಲ್ಲುನಲ್ಲಿ ನೀವು. ತುಂಬ ಸ್ಪೆಷಲಿ ಸೀರೆ ಇದು, ಭಾಳ ಚೆನ್ನಾಗಿದೆ. ಕಲರ್ಸ್ ನೋಡ್ಬಿಡೋಣ. ಸುಮ್ಮನೆ ಓಪನ್ ಮಾಡ್ತಾ ಹೋಗ್ತಿದ್ರೆ ಜಾಸ್ತಿ ದೊಡ್ಡದಾಗ್ಬಿಡುತ್ತೆ ವಿಡಿಯೋ. ವೇರ್ ಮಾಡಿದಾಗ ಭಾಳ ಚೆನ್ನಾಗಿ ಕಾಣುತ್ತೆ ಸೀರೆ ಮಾತ್ರ, ಅಷ್ಟೊಂದು ಚೆನ್ನಾಗಿದೆ ಸೀರೆ. ಇದರಲ್ಲಿ ನೋಡಿ ಎಷ್ಟು ಕಲರ್ಸ್ ಬಂದಿದೆ, ಇಷ್ಟು ಕಲರ್ಸ್ ಬಂದಿದೆ ಇದರಲ್ಲಿ. ಇದಕ್ಕೆ ಪಲ್ಲುನೇ, ಆ ಪಲ್ಲು ಈ ಚಿಕ್ಕ ಡಿಸೈನಲ್ಲಿ ಕೊಟ್ಟಿರೋದ್ರಿಂದ ಎಷ್ಟು ಚೆನ್ನಾಗಿದೆ ಅಂತಂದರೆ ಭಾಳ ಚೆನ್ನಾಗಿದೆ ಸೀರೆ ಮಾತ್ರ. ನೋಡಿ, ಇದು ಕೂಡ ನಮ್ಮ ಅಂಗಡಿಗೆ ಹೊಸ ಹೊಸ ಪ್ಯಾಟ್ರನ್ ಇದು. ಇದು ಕೂಡ ಅಷ್ಟೇ ಬಾರ್ಡ್ರಲ್ಲಿ ಬುಟ್ಟ ಬಂದಿದೆ. ಬಟ್ಟೆ ಕೂಡ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಇದು. ಇದರಲ್ಲಿ ಕಲರ್ಸ್ ಬಂದಿದೆ. ಇದು ಮುಂಚೆ ಇದ್ದಿಲ್ಲ, ಇದರಲ್ಲಿ ಕಲರ್ಸ್ ಇದೆ. ಕಲರ್ಸ್ ತೋರಿಸ್ಬಿಡ್ತೀನಿ ಯಾವ್ಯಾವ ಕಲರ್ ಬಂದಿದೆ ಅಂತ ನೀವು ನೋಡ್ಬೋದು. ನೋಡಿ, ಈ ಹೊಸ ಕಲರ್ಸ್ ಕಾಂಬಿನೇಷನಲ್ಲಿ ಕೂಡ ನಿಮಗೆ ಭಾಳನೇ ಕಲರ್ಸು, ಒಳ್ಳೊಳ್ಳೆ ಕಲರ್ಸ್ ಬಂದಿದೆ. ತುಂಬ ಚೆನ್ನಾಗಿದೆ. ಕೆಲವು ಕಲರ್ಸ್ ಆದ್ರಾಗಿನ ತುಂಬ ಚೆನ್ನಾಗಿದೆ. ಈ ಕಾಂಬಿನೇಷನಲ್ಲಿ ಈ ಥರ ಬುಟ್ಟದಲ್ಲಿ ವೇರ್ ಮಾಡಿದಾಗ ತುಂಬ ಡಿಫ್ರೆಂಟಾಗಿ ಕಾಣುತ್ತೆ ಈ ಸೀರೆ. ಭಾಳ ಚೆನ್ನಾಗಿದೆ ಸೀರೆ ಮಾತ್ರ. ನೋಡಿ, ಈ ಕಲರ್ ಕೂಡ ಅಷ್ಟೇ ಎಷ್ಟೊಂದು ಚೆನ್ನಾಗಿದೆ ಅಂತಂದರೆ, ಆ ನೈಕರ್ ಹತ್ರ ರೇಷ್ಮೆ ಸೀರೆ ಖರೀದಿ ಮಾಡೋದೇ ಅಷ್ಟೊಂದು ನಿಮಗೆ ಖುಷಿಯಾಗಿದೆ. ಯಾಕೆ ಅಂತಂದರೆ ಹೊಸದನ್ನ ನಮ್ಮ ಹತ್ರ ಮಾಡಿಸ್ಲೇಬೇಕಾಗುತ್ತೆ. ಯಾರಾಗಿರಲಿ, ಅದು ಎಷ್ಟು ದೊಡ್ಡವರಾಗಿರಲಿ, ನೈಕರ್ ಹತ್ರ ಬಂದೇ ಸೀರೆ ತಯಾರು ಮಾಡಬೇಕು. ಯಾವುದು ಅಂಗಡಿಯವ್ರು ಕೂತ್ಕೊಂಡು ಯಾರೂ ತಯಾರು ಮಾಡಲ್ಲ ರೇಷ್ಮೆ ಸೀರೆನ. ಹಾಗಾಗಿ ನಮ್ಮ ಹತ್ರ ನಿಮಗೆ ತುಂಬ ಒಳ್ಳೆಯ ಆಪ್ಷನ್ ಇರುತ್ತೆ. ಇದು ಕೂಡ ಅಷ್ಟೇ, ನಮ್ಮ ವಿಡಿಯೋಗಳಲ್ಲಿ ನೀವು ನೋಡಿರೋಲ್ಲ ಇದನ್ನು. ಇದು ಕೂಡ ಅಷ್ಟೇ ತುಂಬ ಆಪ್ಷನ್ ಇರುವಂಥ ಸೀರೆ. ನಿಮ್ಗಂದರೆ ಅಂಗಡಿಗೆ ಬಂದಾಗ ಇದೊಂದು ಆಪ್ಷನಾಗಿ ತೊಗೋಬೋದು ರೇಷ್ಮೆದ್ರಲ್ಲಿ ನೀವು. ಎಷ್ಟು ಡಿಫ್ರೆಂಟಾಗಿದೆ ಅಂತ ನೋಡ್ಬೋದು. ಒಂದು ಒಳ್ಳೆ ಟ್ರೆಡಿಷ್ನಲ್ ಆಗಿ ಕಾಣುತ್ತೆ. ಚೆನ್ನಾಗಿದೆ ಸೀರೆ ಮಾತ್ರ, ಅಷ್ಟೊಂದು ಚೆನ್ನಾಗಿದೆ. ಕಲರ್ಸ್ ಎಷ್ಟು ಬಂದಿದೆ ಇದರಲ್ಲಿ ಅಂತ ತೋರಿಸ್ತೀನಿ. ಬಟ್ಟೆ ಕೂಡ ಅಷ್ಟೇ, ಈ ಬೆಲೆಗೆ ಕರೆಕ್ಟಾಗಿ ಇರುವಂಥ ಸೀರೆ ಇದು. ಕಲರ್ಸ್ ತೋರಿಸ್ಬಿಡ್ತೀನಿ ನೋಡಿ, ಇದರಲ್ಲಿ ಎಷ್ಟು ಕಲರ್ಸ್ ಇದೆ ಅಂತ. ಭಾಳನೇ ಕಲರ್ಸ್ ಬಂದಿದೆ, ತುಂಬ ಕಲರ್ಸ್ ಇದೆ. ಕಲರ್ಸ್ ನೋಡ್ಬೋದು. ಕೆಲವ್ರಿಗೆ ಇಷ್ಟನೇ ಆಗೋದಿಲ್ಲ ಈ ಸೀರೆ, ಕೆಲವ್ರಿಗೆ ಇಷ್ಟ ಆಗುತ್ತೆ ಈ ಥರದಲ್ಲಿ. ಕೆಲವ್ರಿಗೆ ಈ ಸೀರೆಗಳ ಬಗ್ಗೆ ನಾಲೆಡ್ಜೇ ಇರೋದಿಲ್ಲ. ಹಂಗಂದರೆ ನಾಲೆಡ್ಜ್ ಅಂದರೆ ಅವ್ರಿಗೆ ಇಷ್ಟ ಆಗಲ್ಲ. ಈ ಬಾರ್ಡ್ರಸ್ ಆಗಲಿ, ಇದು ಆಗಲಿ, ಇನ್ನೊಂದು ಇಷ್ಟ ಆಗೋದಿಲ್ಲ. ತುಂಬ ಒಳ್ಳೆಯ ಸೀರೆ ಇದೆ ಇದು ಕೂಡ. ಕ್ವಾಲಿಟಿ ವಿಷಯದಲ್ಲಿ ಕೂಡ ಅಷ್ಟೇ. ಬಂದು ಅಂಗಡಿಗೆ ಬಂದು ಇದನ್ನು ನೀವು ನೋಡಿ ತೊಗೋಬೋದು. ಇದನ್ನು ಸೀರೆ ನಾನು ನೋಡಿಬಿಟ್ಟು ಹೆಂಗಿದೆ ಅಂತೇಳಿ ನಿಮ್ಗೆ ಇಷ್ಟ ಆದರೆ ತೊಗೊಳ್ಳಿ. ಕೆಲವೊಂದು ಸರಿ ಇದು ಕೂಡ ಭಾಳ ಇಷ್ಟಪಡೋಂಥವ್ರು ಇರ್ತಾರೆ. ನೋಡಿ, ಇನ್ನೊಂದು ಹೊಸದು ಬಂದಿದೆ, ಅದನ್ನು ಕೂಡ ಓಪನ್ ಮಾಡಿ ತೋರಿಸ್ತೀನಿ. ನೋಡಿ, ಇದು ಕೂಡ ಅಷ್ಟೇ, ಬ್ರೊಕೆಟ್ಸು ಆಫ್ ಆ್ಯಂಡ್ ಆಫಲ್ಲಿ ತುಂಬ ಒಳ್ಳೆ ಬಟ್ಟೆನೂ ಅಷ್ಟೇ, ನೀವು ವೇರ್ ಮಾಡಿದಾಗ ಅಷ್ಟು ಚೆನ್ನಾಗಿರೋಂಥ ಬಟ್ಟೆ. ಮಂಚಿಯವರು ಏನು ಅಲ್ಲಿ ಎಲ್ಲ ಸೀರೆಗೂ ಹಿಂಗೆ ಹೇಳ್ತಾರೆ ಅಂದರೆ, ಮತ್ತು ನನ್ನ ಸೀರೆಗಳಿಗೆ ನಾನು ಹಂಗೆ ಹೇಳಲೇಬೇಕಾಗುತ್ತೆ. ಇದು ನೋಡಿ, ಆಫ್ ಆ್ಯಂಡ್ ಆಫಲ್ಲಿ ಈ ಬಟ್ಟೆ ಎಷ್ಟು ಚೆನ್ನಾಗಿದೆ ಅಂತಂದರೆ ನಿಮ್ಗೆ ಗೊತ್ತಾಗುತ್ತೆ ಅಂದ್ಕೊಳ್ತೀನಿ ನಾನು. ಭಾಳನೇ ಚೆನ್ನಾಗಿದೆ. ಇದರಲ್ಲೂ ಒಂದು ಎರಡು ಮೂರು ಕಲರ್ಸ್ ಬಂದಿದೆ ನೋಡಿ, ತೋರಿಸ್ತೀನಿ ನಿಮಗೆ. ನೋಡಿ, ಇದನ್ನು ರಿವರ್ಸ್ ಮಾಡಿ ನೋಡ್ಬೋದು. ಡಿಫ್ರೆಂಟ್ ಕಲರಲ್ಲಿ ಆಫ್ ಆ್ಯಂಡ್ ಆಫಲ್ಲಿ ಈ ಬಟ್ಟೆ ಈ ರೇಟ್ಗೆ ವರ್ತಿರೋಂಥದ್ದು ತುಂಬಾ ಚೆನ್ನಾಗಿದೆ. ಅಂಗಡಿಗೆ ಬಂದರೆ ವಿಚಾರ ಮಾಡಿ. ಕಲರ್ಸ್ ನೋಡ್ಬೋದು ನೀವು ಎಷ್ಟು ಬಂದಿದೆ ಇದರಲ್ಲಿ ಅಂತ. ನೋಡಿ, ಕಲರ್ಸ್ ನೋಡಿ, ಈ ಕಲರ್ ನೋಡ್ಬೋದು ನೀವು ಎಷ್ಟು ಹೆಂಗಿದೆ ಅಂತೇಳಿ. ನೋಡಿ, ಇದು ಕೂಡ ಅಷ್ಟೇ, ಎಷ್ಟು ಚೆನ್ನಾಗಿದೆ ಅಂತ ಕಲರ್ಸ್ನ. ಟೆಂಪಲಲ್ಲಿ ನೋಡಿ, ನಮ್ಮ ಹತ್ರ ಎಷ್ಟೊಂದು ಸೀರೆ ಬಂದಿದೆ. ಯಾವಾಗಲೂ ಬರ್ತಾನೆ ಇರುತ್ತೆ ಟೆಂಪಲಲ್ಲಿ ನಮ್ಮ ಹತ್ರ ಈ ಥರ ಸೀರೆಗಳು. ನಮ್ಮ ಹತ್ರ 100 ಸೀರೆ ಇರುತ್ತೆ. ನೋಡಬೇಕಷ್ಟೇ, ನೀವು ಬಂದು ಕೇಳಬೇಕಷ್ಟೇ. ನಾವು ಹುಡುಗರಿಗೆ ಹೇಳ್ಬೇಕು ನೀವು, ಮಂಚಿಯವ್ರು ಹೇಳ್ತಾರೆ 100 ಸೀರೆ ಇದೆ ಟೆಂಪಲಲ್ಲಿ ತೋರಿಸಿ ಅಂತ. ಇರುತ್ತೆ ಟೆಂಪಲಲ್ಲಿ, ಎಲ್ಲ ಥರದ ಟೆಂಪಲಲ್ಲಿ ಒಂದು 100 ಸೀರೆ ಮೇಲೇ ಇರುತ್ತೆ ನಮ್ಮ ಹತ್ರ. ನೋಡಿ, ಇವತ್ತು ಏನು ಕಲರ್ ಬಂದಿದೆ ಅದು ಮಾತ್ರ ತೋರಿಸ್ತೀನಿ ನಾನು. ಹಳೇದು ಯಾವುದು ನಿಮಗೆ ತೋರಿಸೋದಿಲ್ಲ, ಅಂಗಡಿಗಿರೋ ತೋರಿಸೋದಿಲ್ಲ. ಎಷ್ಟು ಸೀರೆ ನಮ್ಮ ಅಂಗಡಿಯಲ್ಲಿ, ಒಂದು ಚಿಕ್ಕ ಅಂಗಡಿಯಲ್ಲಿ ಎಷ್ಟು ಇಡ್ಬೋದೋ ಅದಕ್ಕೆ ಮೀರಿ ಸ್ಟಾಕ್ ಇಟ್ಕೊಂಡಿದ್ದೀವಿ ನಾವು ಸೀರೆಗಳ್ನ. ಯಾಕಂದರೆ ಯಾರಾದರೂ ಬಂದಾಗ ಸೀರೆಗಳು ಕಡಿಮೆ ಇರಬಾರ್ದು ಅಂತ ನನ್ನ ಉದ್ದೇಶ ಅಷ್ಟೇ. ಈ ಸೀರೆ ಕೂಡ ಅಷ್ಟೇ. ಧಾರವಾಡದವ್ರು ವಿನೋದ ಮೇಡಮ್ ಅವರು, ನಾನು ಲಾಸ್ಟ್ ಟೈಮ್ ಹೇಳ್ಬೇಕಾದ್ರೆ ಬೆಳಗಾವಿ ಅಂದ್ಬಿಟ್ಟಿದ್ದೆ, ಮೇಡಮ್ ಅವ್ರು ಹೇಳಿದ್ರು, ಈ ಸೀರೆ ನಮ್ಮ ಗಾಯತ್ರಿ ಮೇಡಮ್ ಕೊಟ್ಟಿದ್ವಿ. ಈ ಸೀರೆನ ಭಾಳ ಜನ ಕೇಳ್ತಾಯಿದ್ರು, ಮತ್ತೆ ಬಂದಿದೆ ನೋಡಿ ಈಗ. ಅವ್ರಿಗೆ ಕಳಿಸ್ಕೊಟ್ವಿ ಧಾರವಾಡಕ್ಕೆ, ವಿನೋದ ಮೇಡಮ್ ಅವ್ರಿಗೆ ಕಳಿಸ್ಕೊಟ್ವಿ. ಇದು ನೋಡಿ, ಇದು ಕೂಡ ಅಷ್ಟೇ, ಚೆಕ್ಸಲ್ಲಿ ಬೆಂಟೆಕ್ಸ್ ಬಾರ್ಡ್ರಲ್ಲಿ ಬಟ್ಟೆ ಎಷ್ಟು ತಿಕ್ಕಿದೆ ಅಂತಂದರೆ ಇದು ಅಷ್ಟೊಂದು ತಿಕ್ಕಿದೆ ಬಟ್ಟೆ ಮಾತ್ರ, ಬಹಳ ಚೆನ್ನಾಗಿದೆ. ನೀವು ಹತ್ರದಿಂದ ನೋಡ್ಬೋದು ಆ ವೀವಿಂಗ್ ಆಗಿರೋದು ಹ್ಯಾಂಡ್ಲೂಮಲ್ಲಿ ಯಾವ ಥರ ಇದೆ ಅಂತ. ನನಗೆ ಭಾಳಷ್ಟು ದಿನ ಈ ಕೆಲಸ ಮಾಡಿರೋದ್ರಿಂದ ನಾನು ಹೇಳ್ತೀನಿ ನಿಮಗೆ. ಕೆಲವ್ರಿಗೆ ನಾನು ವಿಡಿಯೋ ಮಾಡಿದೆ ನೋಡಿ, ಇದು ಇನ್ನೊಂದು ಸೀರೆ ತೋರಿಸ್ತೀನಿ ನಾನು ನಿಮಗೆ 2Gನಲ್ಲಿ. ನೋಡಿ, 2Gನಲ್ಲಿ ಮಾಡಿರೋದು ಇದು. ಕೆಲವೊಂದು ಭಾಳ ಜನ ಬೇರೆಯವ್ರಿಗೆಲ್ಲ ನಾನು ವಿಡಿಯೋ ಮಾಡೋದೇ ದೊಡ್ಡ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಕೆಲವೊಂದು ಸರಿ ನಾನು ಕಸ್ಟಮರ್ಗೆ ಎಲ್ಲದನ್ನು ತಿಳಿಸ್ಕೊಡೋಕೆ ಹೋಗ್ತಿರ್ತೀನಿ, ಅದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗಿಬಿಟ್ಟು ಭಾಳ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಸುಮ್ಮನೆ ಏನೇನೋ ಮಾತಾಡ್ತಾರೆ ನನ್ನ ಬಗ್ಗೆ. ಸರಿ, ನನ್ನ ಕೆಲಸ ನಾನು ಮುಂದುವರಿಸ್ತೀನಿ. ನೋಡಿ, ಇನ್ನೊಂದು ತೋರಿಸ್ತೀನಿ ನಾನು. ಟೆಂಪಲ್ ಕೂಡ ಬಂದಿದೆ ಇವತ್ತು. ಟೆಂಪಲ್ಲು 2Gನಲ್ಲಿ ಟೆಂಪಲ್ ಕೂಡ ಬಂದಿದೆ. ಈ ಟೆಂಪಲಲ್ಲಿ ಎಷ್ಟೊಂದು ಸೀರೆ ಬರ್ತಾ ಇರುತ್ತೆ ನಮ್ಮ ಹತ್ರ. ಭಾಳ ಸರಿ ನೋಡಿದಿರಿ ಕೂಡ ನೀವು ವೀಡಿಯೋಗಳಲ್ಲಿ. ಟೆಂಪಲಲ್ಲಿ ನಮ್ಮ ಹತ್ರ ಪ್ರತಿ 4-5 ದಿನಕ್ಕೆ, ವಾರಕ್ಕೊಂದ್ಸರಿ ಬರ್ತಿರುತ್ತೆ. ಇದು ಕೂಡ ಅಷ್ಟೇ, ನೀವು ನೋಡ್ಬೋದು ಈ ಟೆಂಪಲ್ನ ಹತ್ತಿರದಿಂದ ಗಮನಿಸಿ ಈ ಡಿಸೈನ್ನ. ನೀವು ಇದು ವೇರ್ ಮಾಡಿದಾಗ ಅಷ್ಟೇ ತುಂಬ ಡಿಫ್ರೆಂಟಾಗಿ ಕಂಡುಬಿಡುತ್ತೆ ಸೀರೆ. ಇದು ಭಾಳನೇ ಸೂಪರಾಗಿದೆ ಸೀರೆ ಮಾತ್ರ, ಅಷ್ಟೊಂದು ಚೆನ್ನಾಗಿದೆ ಸೀರೆ.
ಇದು ಕೂಡ ನೋಡಿ, ಬ್ಲಾಕ್ಗೆ ಎಲ್ಲೋಗೆ. ಲಾಸ್ಟ್ ಟೈಮ್ ಪ್ಲೈನ್ ಮಾಡಿದ್ವಿ. ಈ ಪ್ಲೈನ್ನ ಲೈನ್ಸ್ ಏನು ಮಾಡಿದ್ದೀವಿ ಅಂದರೆ, ಬಾರ್ಡ್ರಲ್ಲಿರೋದನ್ನೇ ಒಂದು ಥ್ರೆಡ್ ಮುಂದಕ್ಕೆ ಅದನ್ನೇ ಹಂಗೆ ಪಾಸ್ ಮಾಡಿದರೆ ಆ ಥ್ರೆಡ್ ಪಾಸ್ ಆಗಿದೆ ಅಷ್ಟೇ. ಇದು ಏನು ತುಂಬ ಇದಕ್ಕೆ ಲೈನ್ಸ್ ಬಂದಿದೆ ಅಂತ ಮತ್ತೆ ಜಾಸ್ತಿ ರೇಟ್ ಏನಿರಲ್ಲ. ಆ ಪ್ಲೈನ್ ಏನು ರೇಟ್ ಇದೆಯೋ ಅದೇ ರೇಟ್ ಇರುತ್ತೆ ಸೀರೆ ಇದು. ಆ ಬಾರ್ಡ್ರಲ್ಲಿ ಥ್ರೆಡ್ನ ಮುಂದಕ್ಕೆ ಹಾಕಿರೋದಕ್ಕೆ ಆ ಲೈನ್ಸ್ ಬಂದಿದೆ ಅಷ್ಟು ಬಿಟ್ಟರೆ ಬೇರೆ ಏನೂ ಮಾಡಿಲ್ಲ ಅದರಲ್ಲಿ. ನೋಡಿ, ಇದು ಕೂಡ ಅಷ್ಟೇ, ಎಷ್ಟೊಂದು ಚೆನ್ನಾಗಿದೆ ಅಂದರೆ ಹ್ಯಾಂಡ್ಲೂಮಲ್ಲಿ ಭಾಳ ಚೆನ್ನಾಗಿದೆ. ಟೆಂಪಲ್ ಸೀರೆಗಳು ಕೆಲವ್ರಿಗೆ ಭಾಳ ಇಷ್ಟ ಆಗ್ಬಿಡುತ್ತೆ. ಇಲ್ಲಿ ನೋಡಿ, ಪ್ಯೂರ್ 2Gನಲ್ಲಿ ನಿಮಗೆ ಈ ಸೀರೆ ಬಂದಿದೆ. ಭಾಳ ಚೆನ್ನಾಗಿದೆ ಸೀರೆ ಮಾತ್ರ ಇದು. ಎಷ್ಟು ಚೆನ್ನಾಗಿದೆ ಅಂತಂದರೆ ಈ ಸೀರೆ, ನಾನು ನಿಜ ಹೇಳ್ತೀನಿ, ನನಗೆ ಇದರಲ್ಲಿ ರೀಪ್ಲೇಸ್ಮೆಂಟ್ ಇದೆ ಅಂತ ಹೇಳೋದಕ್ಕೆ ಯಾಕೆ ಹೇಳೋಲ್ಲ ಅಂದರೆ, ನಾನು ತುಂಬ ಕಾಸ್ಟ್ಲಿ ಸೀರೆ ಜರಿ ಇದು. ಆ್ಯಕ್ಚುಲಿ ಈಗ ಬಳಸಿರೋ ಜರಿ ಇದೆಯಲ್ಲ, ಇದು ಭಾಳ ಕಾಸ್ಟ್ಲಿ ಜರಿ. ನನಗೆ ಇನ್ನು ಕನ್ಫರ್ಮೇಷನ್ ಇಲ್ಲ ಅದರಲ್ಲಿ, ಅಂದರೆ ಇದರ ರೀಪ್ಲೇಸ್ಮೆಂಟ್ ಎಷ್ಟಿದೆ ಗೋಲ್ಡು ಅಂತ ನನಗೆ ಗೊತ್ತಿಲ್ಲ. ಇದಕ್ಕೋಸ್ಕರನೇ ಒಂದು ಸೀರೆನ ನಾನು ಇದನ್ನು ಏನು ಹೆಂಗಿರ್ಬೋದು ಎಷ್ಟಿರ್ಬೋದು ಅಂತ ಚೆಕ್ ಮಾಡೋದಕ್ಕೆ ಕಳಿಸ್ತೀನಿ. ಹಾಗಾಗಿ ನಿಮಗೆ ಹೇಳ್ತಾ ಇಲ್ಲ ಇದರಲ್ಲಿ ರೀಪ್ಲೇಸ್ಮೆಂಟ್ ಇದೆ ಅಂತ. ಪೂರ್ತಿ ನನಗೆ ಗೊತ್ತಿಲ್ಲದು ನಿಮ್ಗೆ ರೀಪ್ಲೇಸ್ಮೆಂಟ್ ಇದೆ ಅಂತ ನಾನು ಹೇಳೋಕ್ಕಾಗಲ್ಲ. ಆದರೆ ಇದು ಬಂದ್ಬಿಟ್ಟು ನಾವು ನಾರ್ಮಲಾಗಿ 2C ಬಳಸೋದಕ್ಕಿಂತ ತ್ರಿಬಲ್ ಇದೆ ರೇಟು, ಜರಿ ರೇಟ್ ಇದು. ಆ ಥರ ಸೀರೆ ಇದು. ಆದರೆ ಈಗ ಸದ್ಯದ ಮಟ್ಟಕ್ಕೆ ಇದು ನಾನು ಪೂರ್ತಿ ಇದನ್ನ ಎಷ್ಟಿರ್ಬೋದು, ಇದರಲ್ಲಿ ಏನು ಬರ್ಬೋದು, ಇದು ಕನ್ಫರ್ಮ್ ಆದಮೇಲೆ ನಾನು ನಿಮ್ಗೆ ತಿಳಿಸ್ತೀನಿ.
ಎಲ್ಲದರಲ್ಲಿ
ಬಟ್ ಸದ್ಯಕ್ಕೆ ನಾನು ಇದಕ್ಕೆ ಏನೂ ಹೇಳೋಕ್ಕಾಗಲ್ಲ ನಿಮಗೆ, ಇದರಲ್ಲಿ ರೀಪ್ಲೇಸ್ಮೆಂಟ್ ಇದೆ ಅಂತ ಹೇಳೋಕ್ಕಾಗಲ್ಲ ನಾನು ನಿಮಗೆ. ಯಾಕೆ ಅದರಲ್ಲಿ ನಾನು ಇದರಲ್ಲಿ ಗೋಲ್ಡ್ ಚೆಕ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಇಲ್ಲ ನಾನು. ಈ ಜರಿ ಕ್ವಾಲಿಟಿನ ಮುಂಚೆ ನಾವು ಮಾಡ್ತಾ ಇದ್ದಿಲ್ಲ ಈ ಥರ ಜರಿನ. ಸದ್ಯಕ್ಕೆ ಭಾಳ ಜನ ಕೇಳೋದ್ರಿಂದ ಕೆಲವು ಡಿಸೈನ್ಗಳಿಗೆ ಹಾಕಿದ್ದೀವಿ, ಎಲ್ಲ ಡಿಸೈನ್ಗೂ ಆಗದಿರೋ ಥರ ಕೆಲವು ಡಿಸೈನ್ಗೆ ಈ ಥರ ಜರಿನ ನಾವು ಬಳಸಿದ್ದೀವಿ. ಹಂಗಾಗಿ ಇದನ್ನು ನಾನು ನಿಮಗೆ ಕನ್ಫರ್ಮ್ ಆಗಿ ತಿಳಿಸ್ಬೇಕು ಅಂತಂದರೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಬಟ್ ಜರಿ ಈ ಕ್ವಾಲಿಟಿ ಬೆಲೆನಲ್ಲಿ ಇದಕ್ಕೆ ತುಂಬ ಬೆಸ್ಟ್ ಕ್ವಾಲಿಟಿ ಜರಿ ಬಳಸಿದ್ದೀವಿ. ಭಾಳ ಜನ ಕಸ್ಟಮರ್ ನಮ್ಮ ಹತ್ರ ಕೇಳೋರು, ಸರ್ ತುಂಬ ಇನ್ನೂ ನಮ್ಗೆ ರೀಪ್ಲೇಸ್ಮೆಂಟ್ ಬೇಕು ಸರ್, ರೀಪ್ಲೇಸ್ಮೆಂಟ್ ಬೇಕು ಸರ್ ಜರಿ ಅಂತ ಕೇಳೋರು. ಹಾಗಾಗಿ ಅಷ್ಟೇ ಕ್ವಾಲಿಟಿ ಕೂಡ ಅಷ್ಟೇ, ಈ ಡಿಸೈನ್ಗಳೆಲ್ಲ ಹೊಸದಕ್ಕೆ ಹಾಕಿ ಬಳಸಿದ್ದೀವಿ. ತುಂಬ ನಾವು ಹಳೇ ಡಿಸೈನಲ್ಲೇ ಈ ಜರಿ ಎಲ್ಲ ಬಳಸ್ಬಿಟ್ರೆ ಆಮೇಲೆ ಏನಾಗ್ಬಿಡುತ್ತೆ ಅಂತಂದರೆ, ನಾವು ನೆಕ್ಸ್ಟು ನಮ್ಮ ಸೀರೆಗಳು ಈಗ ಅಂಗಡಿಯಲ್ಲಿರೋ ಸೀರೆಗಳಿಗೂ ಇದಕ್ಕೂ ಏನು ಡಿಫ್ರೆನ್ಸು ಅಂತ ಕೇಳಿಬಿಡ್ತೀರಿ. ಹಾಗಾಗಿ ಸ್ವಲ್ಪ ಹೊಸ ಡಿಸೈನ್ಸ್ಗೆ ನಾವು ಈ ಜರಿನ ಬಳಸಿದ್ದೀವಿ. ಚೆನ್ನಾಗಿದೆ, ಕ್ವಾಲಿಟಿ ವಿಷಯದಲ್ಲಿ ತುಂಬಾ ಬೆಸ್ಟ್ ಇದೆ. ಕಾಸ್ಟ್ಲಿ ಕೂಡ ಸ್ವಲ್ಪ ಜಾಸ್ತಿನೇ ಇದೆ. ಆ ಥರ ಕಾಸ್ಟ್ಲಿ ತೊಗೊಳ್ಳೋಂಥವ್ರು ಈ ಸೀರೆಗಳನ್ನ ನೋಡ್ಬೋದು. ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಸೀರೆ ಇದು. ಆ ಥರ ಬೇಕು ಅಂದರೆ ಈ ಸೀರೆಗಳನ್ನ ನೋಡ್ಬೋದು. ಚೆನ್ನಾಗಿದೆ ಸೀರೆ ಕ್ವಾಲಿಟಿನ ತುಂಬಾ ಚೆನ್ನಾಗಿದೆ ಸೀರೆ ಮಾತ್ರ, ಅಷ್ಟೊಂದು ಚೆನ್ನಾಗಿದೆ ಸೀರೆ. ನೋಡಿ, ಇದು ಕೂಡ ಅಷ್ಟೇ, ತುಂಬ ಹೊಸ ಸೀರೆ ನಮ್ಮಲ್ಲಿ, ಹೊಸ ಡಿಸೈನ್. ಅಂದರೆ ಮುಂಚೆ ಇರೋ ಪ್ಯಾಟ್ರನಲ್ಲಿ ಸ್ವಲ್ಪ ಡಿಸೈನ್ ಚೇಂಜ್ ಆಗಿದೆ. ಇಕ್ಕತ್ ಬಂದಿದೆ ಬಾರ್ಡ್ರು, ಗ್ರಾಂಡ್ ಪಲ್ಲು ಬಂದಿದೆ, ಇದರಲ್ಲಿ ಕಲರ್ಸ್ ಬಂದಿದೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ನೋಡಿ, ನಮ್ಮ ಅಂಗಡಿ ನಂಬ್ಕೊಂಬರೋರಿಗೆ ರೇಷ್ಮೆದ್ರಲ್ಲಿ ಭಾಳಷ್ಟು ಡಿಸೈನ್ ಇದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಕ್ವಾಲಿಟಿ ನಿಮಗೆ ತುಂಬಾ ಚೆನ್ನಾಗಿದೆ ಸೀರೆ ಮಾತ್ರ ಚೆನ್ನಾಗಿದೆ. ಕಸ್ಟಮರ್ ಬಂದುಬಿಟ್ಟಿದ್ದಾರೆ, ಇಲ್ಲ ಇನ್ನೂ ಎಲ್ಲ ಓಪನ್ ಮಾಡಿ ತೋರಿಸ್ತಾ ಇದ್ದೆ, ಕಸ್ಟಮರ್ ಆಲ್ರೆಡಿ ಕಾಯ್ತಾ ಇದ್ದಾರೆ. ಹಂಗಾಗಿ ಇಲ್ಲಿ ಸ್ಟಾಪ್ ಮಾಡ್ತೀನಿ ವಿಡಿಯೋನ, ಇದನ್ನು ಓಪನ್ ಮಾಡಿ ತೋರಿಸೋದನ್ನು. ಬನ್ನಿ, ಪ್ರತಿ ಸರಿನೂ ಬರ್ತಾ ಇರುತ್ತೆ ನಮ್ಮ ಹತ್ರ ಕಲೆಕ್ಷನ್ಸು. ದಯಮಾಡಿ ನಮ್ಮ ಅಂಗಡಿನ ವಿಸಿಟ್ ಮಾಡಿ, ನೀವು ಬಂದು ನೀವು ತೊಗೋಬೋದು. ನೀವು ಈ ಥರ ಸೀರೆಗಳು ಬರ್ತಾ ಈ ವಾರ ಇಷ್ಟ ಆಗಲಿಲ್ವಾ, ಮುಂದಿನ ವಾರ ನೋಡಿ ನೀವು ಇನ್ನೂ ಒಳ್ಳೆ ಸೀರೆ ಬರುತ್ತೆ ನಿಮಗೆ.
ದಯವಿಟ್ಟು ನೈಕಾರನ್ನ ಉಳಿಸ್ತೀರ ಅಂತ ಅಂದ್ಕೊಳ್ತೀನಿ. ನೈಕಾರನ್ನ ಉಳಿಸಿ, ನೈಕಾರನ್ನ ಬೆಳೆಸಿ. ನಾನು ತೋರಿಸಿರೋ ಸೀರೆಗಳೆಲ್ಲ ಇಷ್ಟ ಆದರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ಅಂತ ಅಂದ್ಕೊಳ್ತೀನಿ. ಇದು ಕೂಡ ಅಷ್ಟೇ ಡಬಲ್ ವಾರ್ಪಲ್ಲಿ ಇದು ಕೂಡ ಬಂದಿದೆ. ಕಲರ್ಸ್ ಎಷ್ಟಿದೆ ಅಂತ ತೋರಿಸ್ಬಿಡ್ತೀನಿ ನೋಡಿ. ಈ ಡಿಸೈನ್ ಕೂಡ ಬಂದಿದೆ. ಕಲರ್ಸ್ ನೋಡ್ಬೋದು ನೀವು ಎಷ್ಟು ಕಲರ್ಸ್ ಇದೆ ಅಂತ. ತುಂಬಾ ಕಲರ್ಸ್ ಬಂದಿದೆ. ಇದರಲ್ಲಿ ಕೂಡ ಅಷ್ಟೇ ಕಲರ್ಸ್ ಬಂದಿದೆ, ಭಾಳ ಕಲರ್ಸ್ ಬಂದಿದೆ. ಎಷ್ಟೊಂದು ಸೀರೆ ತೋರಿಸಿದ್ದೀನಿ ಅಂದ್ಕೊಳ್ತೀನಿ. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ.